ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಜೀವನ ತಪ್ಕೋತಾಳೆ. ಈ ಸೂಪರ್ ಸ್ಟಾರ್ ಇರುವಾಗ ನನಗೇನಾಗುತ್ತೆ ಅಂತಾನೆ ಜೀವ. ಅಟ್ಯಾಕರ್ ಯಾರು ಅಂತ ಗೊತ್ತಾಯ್ತಾ ಅಂತಾಳೆ ರಚನಾ. ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದಾರೆ, ಇಷ್ಟರಲ್ಲೇ ಕಂಡು ಹಿಡಿತೀವಿ ಅಂತ ಹೇಳಿದ್ದಾರೆ ಅಂತಾನೆ ಜೀವ. ಏನಾದರೂ ನನ್ನ ಕೈಗೆ ಸಿಗಬೇಕು ಅಂತಾಳೆ ರಚನಾ. ಏನು ಮಾಡ್ತೀರಾ ಅಂತಾನೆ. ಅವನ್ನ ಹಿಡ್ಕೊಂಡು ಹಾಗೆ ಅಂತ ಜೀವ ತಲೆನ ಹಿಡ್ಕೊಂಡು ಕೈ ನೋವಾಗಿ ಆ ಅಂತ ಕೂಗ್ತಾಳೆ. ಬೇಕಾ ಇದೆಲ್ಲ ನಿಮಗೆ? ನಿಮ್ಮ ಹೀರೋಯಿನಿಸಮ್ನೆಲ್ಲ ಸಿನಿಮಾದಲ್ಲಿ ತೋರಿಸಿ, ರಿಯಲ್ ಲೈಫಲ್ಲಿ ಬೇಡ ಅಂತಾನೆ. ನಿನ್ನೆ ರಾತ್ರಿ ನಾನು ತೋರಿಸ್ಲಿಲ್ವಾ ನನ್ನ ಹೀರೋಯಿಸಮ್ನ ಅಂತ ನಗ್ತಾಳೆ ರಚನಾ. ಸರಿ, ಈಗ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಮಾತ್ರೆ ತಗೊಳ್ಬೇಕು ಬನ್ನಿ ಅಂತ ವಾಶ್ರೂಮ್ಗೆ ಕರ್ಕೊಂಡು ಬಂದು ಬ್ರಷ್ ಮಾಡಿಸಿ ಬಾಯಿನ ಮುಕ್ಕಳಿಸಿ ಮುಖನ ತೊಳಿಸ್ತಾನೆ ಜೀವ. ನಂತರ ಅವಳನ್ನು ಕೂರಿಸಿ ಮುಖನೆಲ್ಲ ಟವಲಿಂದ ಒರೆಸ್ತಾನೆ ಜೀವ. ಬಟ್ಟೆ ಚೇಂಜ್ ಮಾಡಿಸ್ಬೇಕಿತ್ತು ಅಂತಾಳೆ ರಚನಾ. ನಾನಾ ಅಂತಾನೆ ಜೀವ. ಯಾಕ್ರಿ, ಇನ್ಯಾರೀ ಮಾಡಿಸ್ತಾರೆ ಈ ಮನೆಯಲ್ಲಿ, ನೀವೇ ತಾನೇ ನನ್ನ ಗಂಡ ಅಂತಾಳೆ ರಚನಾ. ಈಚೆ ಕನಕಾಂಬರಿ ಪದ್ಮಜ ರೂಮಿನ ಡೋರ್ನ ಓಪನ್ ಮಾಡಿ ಒಳಗೆ ಹೋಗಿ ಡೋರ್ ಕ್ಲೋಸ್ ಮಾಡಿ ಪದ್ಮಜ ಹತ್ರ ಬಂದು ಅಕ್ಕ ಅಂತಾರೆ. ನನಗೆ ಸಿಕ್ಕಾಪಟ್ಟೆ ತಲೆನೋವುತ್ತಿದೆ ಅಂತಾರೆ ಪದ್ಮಜ. ನನಗಿಲ್ಲಿ ಹೊಟ್ಟೆ ಉರಿತಿದೆ. ಒಂದು ಕಾಲದಲ್ಲಿ ಅಪ್ಪಾಜಿ ನಮ್ಮಿಬ್ಬರನ್ನ ಈ ಮನೆ ಮಹಾಲಕ್ಷ್ಮಿ ಅಂತ ಕರಿತಿದ್ರು. ವಿಪರ್ಯಾಸ ಏನಂದರೆ ನೀನು ಮಾತ್ರ ಈ ಮನೆ ಮಹಾಲಕ್ಷ್ಮಿಯಾಗೇ ಉಳ್ಕೊಂಡೆ. ಆದರೆ ನಾನು ಎಲ್ಲನೂ ಕಳ್ಕೊಂಡು ಬದುಕನ್ನು ಸಾಗಿಸ್ತಿದ್ದೀನಿ. ಯಾರಿಂದ? ನಿನ್ನಿಂದ ಅಂತಾರೆ ಕನಕಾಂಬರಿ. ಕನಕ, ಯಾಕೆ ಹೀಗೆ ಕೋಪದಲ್ಲಿದ್ದೀಯಾ? ನನ್ನಿಂದ ಏನಾದರೂ ತಪ್ಪಾಯ್ತಾ ಅಂತಾರೆ ಪದ್ಮಜ. ನೀನು ಮಾಡಿದ್ದೆಲ್ಲ ತಪ್ಪೆ. ನನ್ನ ಗಂಡ ತೀರ್ಕೊಂಡಾಗ ನಿನ್ನ ಗಂಡಂಗೆ ಹೇಳಿ ಅರ್ಧ ಆಸ್ತಿನಾದರೂ ನನಗೆ ಬರೆದುಕೊಟ್ಟ. ಆಗಲೂ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗಲಿಲ್ಲ ಕಣೆ. ಯಾವಾಗ ನೋಡಿದರೂ ತಲೆನೋವು ತಲೆನೋವು ಅಂತ ಬಂದು ಈ ರೂಮಲ್ಲಿ ಬಿದ್ಕೋತಿದ್ದೆ. ಆಗ ನಿನ್ನ ಮಗ ರಾಣನ ನನ್ನ ಸ್ವಂತ ಮಗನ ಥರ ಸಾಕಿದ್ದೀನಿ. ಆ ಉಪಕಾರಕ್ಕಾದರೂ ನೀನು ನಮಗೇನಾದರೂ ಕೊಟ್ಟು ನನ್ನ ಬಿಡು. ಒಬ್ಬಳು ತಾಯಿಯಾಗಿ ನಿನ್ನ ಮಗ ರಾಣಂಗೇನಾದರೂ ಮಾಡಿದ್ಯಾ? ಈ ಕಡೆ ನನಗೆ ಒಳ್ಳೆ ಅಕ್ಕನೂ ಆಗಿಲ್ಲ, ಆ ಕಡೆ ನಿನ್ನ ಮಗನಿಗೆ ಒಳ್ಳೆ ತಾಯಿನೂ ಆಗಲಿಲ್ಲ. ನಿನ್ನ ಗಂಡ ಜಗದೀಶ್ ಚಂದ್ರ ಇರಾನಲ್ಲ, ಮನೆಯವರಿಗೆ ಯಾರಿಗೂ ನಯಾ ಪೈಸೆ ಸಿಗದೇ ಇರೋ ಹಾಗೆ ವಿಲ್ ಮಾಡಿಟ್ಟಿದ್ದಾನೆ ಅಂತಾರೆ ಕನಕಾಂಬ್ರಿ. ನಮ್ಮ ಯಜಮಾನ್ರು ಯಾಕೆ ಹಾಗೆ ಮಾಡಿದ್ರು ನನಗೆ ಗೊತ್ತಾಗಲಿಲ್ಲ ಕಣೆ ಅಂತಾರೆ ಪದ್ಮಜ. ಅಲ್ಲ ಕಣೆ ಅಕ್ಕ, ನಿನ್ನ ಗಂಡ ಬದುಕಿದ್ದಾಗಲೇ ಇಡೀ ಆಸ್ತಿನ ರಾಣ ಹೆಸರಿಗೆ ಬರ್ಸ್ಬೇಕಿತ್ತು ನೀನು. ಈಗ ಈ ಮನೆ ಯಜಮಾನ್ಕಿ ಯಾರ್ದು ಅಂತ ಗೊತ್ತಾ ನಿನಗೆ? ಕೃಷ್ಣ. ಕೃಷ್ಣ ಯಾರು ಹೇಳು? ಆ ಮಾಧುರಿ ಮಗಳು. ಆ ಮಾಧುರಿ ಮಗಳು ಇಡೀ ಆಸ್ತಿಗೆ ಓನರ್. ಅದನ್ನು ಕಾಯೋಕೆ ರಾಜೀವನ ಎರಡನೇ ಹೆಂಡತಿ ರಚನಾ ಅಂತಾಳೆ ಕನಕಾಂಬರಿ. ಈಚೆ ಜೀವ ರಚನಾಗೆ ಸೀರೆ ಉಡ್ಸೋಕ್ಕೆ ಹರಸಾಹಸ ಪಡ್ತಾನೆ. ಸೀರೆನ ನೆರಿಗೆ ಮಾಡಿ ಹೇಗೋ ಹೊಟ್ಟೆಗೆ ಕಣ್ಮುಚ್ಕೊಂಡು ಸಿಕ್ಕಿಸ್ತಾನೆ. ಹಾಗೆ ಒಬ್ರನ್ನೊಬ್ಬರು ನೋಡ್ತಾ ಕಳೆದು ಹೋಗ್ತಾರೆ. ಈಚೆ ಕನಕಾಂಬರಿ, ನಾವೆಲ್ಲ ಈಗ ಈ ಮನೇಲಿ ಏನು ಗೊತ್ತೇನೆ ನಿನಗೆ? ಅವ್ರ ಮುಂದೆ ಕೈ ಚಾಚಿ ಬೇಡೋ ಕೂಲಿಗಳು. ಇದೆಲ್ಲ ಯಾರಿಂದ ಗೊತ್ತಾ? ನಿನ್ನಿಂದ ಕಣೆ, ನಿನ್ನಿಂದ ಅಂತಾರೆ. ಆಗ ಪದ್ಮಜ ತಲೆನೋವಿಂದ ತಲೆನ ಗಟ್ಟಿಯಾಗಿ ಹಿಡ್ಕೋತಾರೆ. ಇವತ್ತು ನೀನು ಒಬ್ಬಳು ಸರಿಯಾಗಿದ್ದಿದ್ರೆ ನಮಗೆಲ್ಲ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಮೋಸಗಾತಿ ನೀನು, ಮೋಸಗಾತಿ ಅಂತಾರೆ ಕನಕಾಂಬರಿ. ಇಲ್ಲ, ನನಗೆ ತಲೆ ವಿಪರೀತ ನೋಯ್ತಿದೆ ಕನಕ, ಪ್ಲೀಸ್ ಏನಾದರೂ ಮಾಡು ಅಮ್ಮ ಅಂತ ಕೂಗ್ತಾರೆ ಪದ್ಮಜ. ನ್ಯಾಯವಾಗಿ ನೋಡಿದರೆ ನಿನ್ನ ತಲೆನ ಕಲ್ಲು ಎತ್ತಿ ಹಾಕಿ ಬಿಡಬೇಕು ಅನ್ನಿಸ್ತಿದೆ. ಛೇ, ಆದರೂ ಏನು ಮಾಡೋದು, ನನ್ನ ಅಕ್ಕ ಆಗಿಬಿಟ್ಟೆ ಅಲ್ಲ. ಸರಿ, ಇಂಜೆಕ್ಷನ್ ಕೊಡ್ತೀನಿ ಅಂತಾರೆ ಕನಕಾಂಬರಿ. ಇಂಜೆಕ್ಷನ್ ಬೇಡ ಅಂತಾರೆ ಪದ್ಮಜ. ನಿನಗೆ ತಲೆನೋವು ಹೋಗಬೇಕಾ ಬೇಡವಾ ಅಂತಾರೆ ಕನಕಾಂಬರಿ. ಹೋಗಬೇಕು ಅಂತಾರೆ ಪದ್ಮಜ. ಮತ್ತೆ ಇಂಜೆಕ್ಷನ್ನ ತಗೋಬೇಕು. ಒಂದು ಮಾತು ನೆನ್ಪಿಟ್ಕೋ ಅಕ್ಕ, ನನಗೆ ಅನ್ಯಾಯ ಮಾಡಿದವರನ್ನು ಅಷ್ಟು ಸುಲಭವಾಗಿ ಈ ಕನಕಾಂಬರಿ ಬಿಡೋದಿಲ್ಲ ಅಂತ ಡೋರ್ನ ಓಪನ್ ಮಾಡಿಟ್ಟು ಅಲ್ಲಿಂದ ಹೋಗ್ತಾರೆ ಕನಕಾಂಬರಿ. ಆಗ ಪದ್ಮಜ ಡೋರ್ ಓಪನ್ ಇರೋದನ್ನು ನೋಡಿ ಒಂದು ಪೇಪರ್ ಮತ್ತು ಪೆನ್ನನ್ನು ಹಿಡ್ಕೊಂಡು ಕೂತ್ಕೋತಾರೆ. ಈಚೆ ರಚನಾಗೆ ತಿಂಡಿನ ತರ್ತಾನೆ ಜೀವ. ಕೃಷ್ಣ ನೀರು ಹಿಡ್ಕೊಂಡಿರ್ತಾಳೆ. ಮೇಡಮ್ ಬರ್ಬೋದಾ ಅಂತ ಜೀವ ಡೋರ್ ಹತ್ರ ನಿಂತ್ಕೊಂಡು ಕೇಳ್ತಾನೆ. ಇಲ್ಲ ಬರಬೇಡಿ ಅಂತಾಳೆ ರಚನಾ. ಅಮ್ಮ ಯಾಕೆ ನಮ್ಮನ್ನ ಬೇಡ ಅಂತಿದ್ದಾರೆ, ಬೆಳಿಗ್ಗೆನೇ ಏನಾದರೂ ಕಿರಿಕ್ ಮಾಡ್ದಾ ಅಂತಾಳೆ ಕೃಷ್ಣ. ಇಲ್ಲ ಕಣಮ್ಮ ಅಂತಾನೆ ಜೀವ. ಸುಳ್ಳು ಹೇಳಬೇಡ, ಸರಿ ಇಲ್ಲ ನೀನು, ಹೋಗಿ ಸಾರಿ ಕೇಳು ಅಂತಾಳೆ ಕೃಷ್ಣ. ನಾನು ಯಾವ ತಪ್ಪು ಮಾಡಿಲ್ಲ ಅಂತಾನೆ ಜೀವ. ಮತ್ತ್ಯಾಕೆ ಬೇಡ ಅಂತಿದ್ದಾರೆ ಅಂತಾಳೆ ಕೃಷ್ಣ. ನಾನು ಸುಮ್ಮನೆ ಹೇಳಿದ್ದು ಕೃಷ್ಣ ಅಂತ ರಚನಾ ನಗ್ತಾಳೆ. ಹೌದಾ ಅಂತ ಕೃಷ್ಣ ಜೀವನ್ ಜೊತೆ ಒಳಗೆ ಬರ್ತಾಳೆ. ರಚನಾ, ನಿಮಗೆ ಇಷ್ಟ ಅಂತ ನನ್ನ ಕೈಯಾರೆ ಮಾಡಿರೋ ಅವಲಕ್ಕಿ ತಂದಿದ್ದೀನಿ, ತಿಂದು ಟೇಸ್ಟ್ ಹೇಳಿ ಅಂತಾನೆ ಜೀವ. ತಿನ್ಸು ಅಂತಾಳೆ ಕೃಷ್ಣ. ಆಗ ಜೀವ ರಚನೆಗೆ ತಿನ್ನಿಸುವಾಗ ಕೃಷ್ಣ ಅಂದಾಯ್ತಾ ತಿಂದಿಲ್ವಾ ಕಂದ ಅಂತಾಳೆ ರಚನಾ. ನೀನು ಮೊದಲು ತಿನ್ನಮ್ಮ, ನಾನು ಆಮೇಲೆ ತಿಂತೀನಿ ಅಂತಾಳೆ ಕೃಷ್ಣ. ಅವೆಲ್ಲ ಆಗಲ್ಲ, ಮೊದಲು ನನ್ನ ಮಗಳಿಗೆ ತಿನ್ನಿಸಿ ನೀವು ಅಂತಾಳೆ ರಚನಾ. ಆಗ ಜೀವ ಕೃಷ್ಣ ರಚನಾ ಇಬ್ಬರಿಗೂ ತಿಂಡಿನ ತಿನ್ನಿಸ್ತಾನೆ. ಆಗ ರಕ್ಷಿತ್ ಕೃಷ್ಣ ಅಂತ ಬರ್ತಾನೆ. ರಕ್ಷಿತ್ ಅಂತ ಕೃಷ್ಣ ರೂಮಿಂದ ಹೋಗ್ತಾಳೆ. ಈಚೆ ಪದ್ಮಜ ಚೀಟಿಲಿ ಏನೋ ಬರೀತಾರೆ. ಅದನ್ನು ಮಡಚಿ ಅಲ್ಲೇ ಬೆಡ್ಡಲ್ಲಿರೋ ಹೋಲ್ ಒಳಗೆ ಅದನ್ನು ಇಡ್ತಾರೆ. ಈಚೆ ನಿಧಿ, ಸ್ಟೆಲ್ಲಾ, ರಕ್ಷಿತ್, ರಚನಾ ಮನೆಗೆ ಬಂದಿರ್ತಾರೆ. ಬಾಲ ಅಣ್ಣ, ರಚನಾ ಅಕ್ಕ ಹೇಗಿದ್ದಾರೆ ಇವಾಗ ಅಂತಾಳೆ ನಿಧಿ. ಭಯ ಪಡುವಂಥದ್ದೇನಿಲ್ಲ, ಕೈಗೆ ಸ್ವಲ್ಪ ಗಾಯ ಆಗಿದೆ, ಇನ್ನೆರಡು ಮೂರು ದಿನದಲ್ಲಿ ಗುಣ ಆಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತಾನೆ ಬಾಲ. ಅದು ಹಿಂಗೆ ಬಾಲ, ಇಷ್ಟು ದೊಡ್ಡ ಮನೇಲಿ ಅವ್ರು ಅಷ್ಟೊಂದು ಡೇರಿಂಗ್ ಆಗಿ ಹೇಗೆ ಅಟ್ಯಾಕ್ ಮಾಡ್ತಾರೆ, ಅದು ಅಲ್ಲದೆ ಇಷ್ಟೊಂದು ಸೆಕ್ಯೂರಿಟಿನ ಇರುವಾಗ ಅಂತಾಳೆ ಸ್ಟೆಲ್ಲಾ. ಈ ಕೆಲಸ ಮಾಡಿದ್ದು ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ನಿಧಿ. ನಿಧಿ, ಈ ವಿಷಯದಲ್ಲಿ ಮನೆಯವರು ಯಾರೂ ಇನ್ವಾಲ್ವ್ ಆಗಿಲ್ಲ ಅಂತಾನೆ ಬಾಲ. ಬರ್ತೀನಿ ಇರಿ ಬಾಲ ಅಣ್ಣ ಅಂತ ನಿಧಿ ಹೋಗ್ತಾಳೆ. ಕೃಷ್ಣ ಬಾ, ನಾವು ಆಟ ಆಡೋಣ ಅಂತಾನೆ ರಕ್ಷಿತ್. ಬಾಲ, ಆ ಅಟ್ಯಾಕರ್ಸ್ ನಿಮ್ಮನ್ನೇನು ಮಾಡಿಲ್ವಲ್ಲ ಅಂತಾಳೆ ಸ್ಟೆಲ್ಲಾ. ಆ ಗಲಾಟೆ ಆಗುವಾಗ ನಾನು ರೂಮಲ್ಲಿದ್ದೆ ಸ್ಟೆಲ್ಲಾ, ಗಲಾಟೆ ಕೇಳಿ ಹೊರಗೆ ಬಂದೆ ಅಂತಾನೆ ಬಾಲ. ಸಿಕ್ಕಿದ್ರೆ ಅವನ ಕೊಂದು ಜೈಲಿಗೆ ಹೋಗ್ತಿದ್ದೆ, ನನಗೆ ಕೃಷ್ಣ, ರಚನಾ, ಜೀವ ಚೆನ್ನಾಗಿರಬೇಕು ಅಂತಾನೆ ಬಾಲ. ಈಚೆ ರಚನಾ ಬಾಯಿನ ಟವಲಿಂದ ಒರೆಸ್ತಾನೆ ಜೀವ. ರಚನಾ ಅವನ್ನೇ ನೋಡ್ತಾ, ಜೀವ ನನ್ನಿಂದ ನಿಮಗೆ ಸಿಕ್ಕಾಪಟ್ಟೆ ತೊಂದರೆ ಅಲ್ವಾ ಅಂತಾಳೆ. ಇದೇ ಏಟು ನನ್ನ ಕೈಗೆ ಬಿದ್ದಿದ್ರೆ ಇದೆಲ್ಲವನ್ನು ನೀವು ಮಾಡ್ತಿರ್ಲಿಲ್ವಾ ಅಂತಾನೆ ಜೀವ. ಖಂಡಿತ ಮಾಡ್ತಿದ್ದೆ ಅಂತಾಳೆ ರಚನಾ. ಯಾಕೆ ಅಂತಾನೆ ಜೀವ. ಯಾಕಂದರೆ ನೀವು ನನ್ನ ಗಂಡ ಅಂತಾಳೆ ರಚನಾ. ಮತ್ತು ನೀವು ಯಾರು ನನಗೆ? ನನಗೆ ನೀವು, ನಿಮಗೆ ನಾನು ಅಂತಾನೆ ಜೀವ. ಅದನ್ನು ರಾಗವಾಗಿ ಹಾಡಿ ಅಂತಾಳೆ ರಚನಾ. ಆಗ ಜೀವ ಹಾಡ್ತಾನೆ. ನಂತರ ಜೀವ ರಚನಾನ ತಲೆ ಬಾಚ್ತಾನೆ. ಈಚೆ ಪದ್ಮಜ ತಲೆನ ಹಿಡ್ಕೊಂಡೇ ರೂಮಿಂದ ಹೊರಗಡೆ ಬರ್ತಾ ಇರ್ತಾರೆ. ಈಚೆ ರಕ್ಷಿತ್ ಕೃಷ್ಣ ಹಾಲ್ನಲ್ಲಿ ಕೂತ್ಕೊಂಡು ಇರ್ತಾರೆ. ಆಟ ಆಡೋಣ ಅಂತ ಕರೆದ್ರೆ ನೀನು ಬಂದು ಇಲ್ಲಿ ಡಲ್ಲಾಗಿ ಕೂತಿದ್ಯಲ್ಲ, ನೀನು ಹಾಗಿರಬೇಡ, ನಾರ್ಮಲ್ ಆಗಿದ್ದರೆ ನಿನ್ನ ಮುಖ ನೋಡೋಕ್ಕಾಗಲ್ಲ, ಇನ್ನು ಈ ಥರ ಪಾದೆ ಮುಖ ಮಾಡ್ಕೊಂಡಿದ್ರೆ ಅಂತಾನೆ ರಕ್ಷಿತ್. ಆಗ ಅವನಿಗೆ ಚಿವುಟ್ತಾಳೆ ಕೃಷ್ಣ.
ಜೋರಾಗಿ ನಗ್ತಾಳೆ. ರಕ್ಷಿತ್ನು ನಗ್ತಾನೆ. ಈಚೆ ಜೀವ ರಚನೆಗೆ ಜಡೆನ ಹಾಕ್ತಾನೆ. ಇಷ್ಟು ಬೇಗ ಹಾಕಿದ್ರ, ಇವತ್ತು ನನಗೆ ತಲೆ ನೋವೇ ಆಗಲಿಲ್ಲ ಅಂತಾಳೆ ರಚನಾ. ಇದನ್ನೇ ನೋಡಿ ಬೇಡ ಅನ್ನೋದು ಅಂತಾನೆ ಜೀವ. ರಚನಾ ನಗ್ತಾಳೆ. ಈಚೆ ಪದ್ಮಜ ರೂಮಿಂದ ನಡ್ಕೊಂಡು ಬರ್ತಾ ಕೃಷ್ಣನ ಓನರ್ ಅಂತ ಹಾಲ್ಗೆ ಬರ್ತಾರೆ. ಅಲ್ಲಿ ಕೃಷ್ಣ ರಕ್ಷಿತ್ ಕೂತಿರ್ತಾರೆ. ಆಗ ಪದ್ಮಜ ಅಲ್ಲಿರೋ ಫ್ಲವರ್ ಪಾಟ್ನ ಎತ್ಕೋತಾರೆ. ಅದನ್ನು ನೋಡಿ ಕೃಷ್ಣ ಅಮ್ಮ ಅಂತ ಕಣ್ಮುಚ್ಚಿ ಕೂಗ್ತಾಳೆ. ಮೇಲ್ಗಡೆ ಜೀವ ಕೃಷ್ಣ ಕಿರ್ಚ್ಕೊಂಡಂಗಾಯ್ತು ಅಂತಾನೆ. ಹೌದು ರೀ ಅಂತಾಳೆ ರಚನಾ. ಪದ್ಮಜ ಫ್ಲವರ್ ಪಾಟ್ನ ಆಚೆ ಬಿಸಾಕ್ತಾರೆ. ಕೃಷ್ಣ ಭಯದಿಂದ ನಗ್ತಾಳೆ. ಆಗ ಜೀವ ಕೆಳಗಡೆ ಬಂದು ಬೇಬಿ ಏನಾಯಿತು ಅಂತಾನೆ. ದೊಡ್ಡಮ್ಮ ರೂಮಲ್ಲಿಲ್ಲ, ನೀವು ಯಾರಾದರೂ ನೋಡಿದ್ರಾ ಅಂತಾಳೆ ದೇವಿ. ಅಂದರೆ ಹೊರಗೆ ಹೋಗಿದ್ದು ಅತ್ತೆನಾ ಅಂತಾಳೆ ರಚನಾ. ಆಗ ಜೀವ ಓಡಿ ಬಂದು ಸೆಕ್ಯೂರಿಟಿ ಹತ್ರ ಅಮ್ಮನ್ನ ನೋಡಿದ್ರಾ ಅಂತಾನೆ. ಅದನ್ನೇ ಹೇಳೋಣ ಅಂತ ಬಂದೆ, ಗೇಟಿಗೆ ನನ್ನ ತಲೆ ಚಚ್ಬಿಟ್ಟು ಹೊರಟು ಹೋದ್ರು ದಣಿ ಅಂತಾನೆ ಸೆಕ್ಯೂರಿಟಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.